ಏನ್ ಹೇಳ್ತೀರಿ? ಏನು ಹೈಕೋರ್ಟ್ ಆದೇಶದಲ್ಲಿ ಒಟ್ಟಾರೆ ಸಾರಾಂಶ ಏನಿದೆ?
ಇವತ್ತು ಮೊದಲನೇದಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅವರ ಕುಟುಂಬಸ್ಥರಿಗೆ, ನಮ್ಮೆಲ್ಲರಿಗೂ ಮತ್ತು ಲೋಕಾಯುಕ್ತಕ್ಕೆ, ಒಂದು ತನಿಖಾ ಸಂಸ್ಥೆಗೆ ಮತ್ತು ಸಂವಿಧಾನಕ್ಕೆ, ಕಾನೂನಿನ ಪ್ರಕ್ರಿಯೆಗೆ ಇವತ್ತು ಜಯವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವಾಗ ಸ್ನೇಹಮಯಿ ಕೃಷ್ಣ ಎನ್ನುವ ದೂರುದಾರರು ಈ ಮೂಡಾ ಪ್ರಕ ಪ್ರಕರಣನ ಸಿ ಬಿ ಐಗೆ ತನಿಖೆಗೆ ಕೊಡಬೇಕು ಅಂತ ಒಂದು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಲೋಕಾಯುಕ್ತ ಅವರು ತನಿಖೆ ಮಾಡುವಂಥ ಯಾವುದೇ ಅರ್ಹತೆ ಇರೋದಿಲ್ಲ, ಅಥವಾ ಇವರು ಮಾನ್ಯ ಮುಖ್ಯಮಂತ್ರಿಗಳನ್ನ ಇನ್ಸುಲೇಟ್ ಮಾಡುವಂತಹ ಪ್ರಕ್ರಿಯೆಯಲ್ಲಿ ಒಳಗಾಗ್ತಾರೆ. ಕರ್ನಾಟಕ ಸರ್ಕಾರ, ಲೋಕಾಯುಕ್ತ ಎಲ್ಲರೂ ಮಾನ್ಯ ಮುಖ್ಯಮಂತ್ರಿಗಳನ್ನ ಪ್ರೊಟೆಕ್ಟ್ ಮಾಡ್ತಾರೆ ಅಂತ ಆರೋಪವನ್ನ, ಬೇಸ್ಲೆಸ್ ಆರೋಪವನ್ನ ಮಾಡಿರ್ತಾ ಇದ್ದಾರೆ. ಇವಾಗ ಹೈಕೋರ್ಟ್ ಅದಕ್ಕೆ ಎಲ್ಲ ಅಂಶಗಳನ್ನ ನೋಡಿ, ಲೋಕಾಯುಕ್ತ ಕೊಟ್ಟಿರುವಂತಹ ವರದಿಯನ್ನ ಗಮನಿಸಿ, ಲೋಕಾಯುಕ್ತಕ್ಕೆ ಅದೇ ಆದಂತಹ ಇನ್ಸ್ಟಿಟ್ಯೂಷನಲ್ ಅಟಾನಮಿ ಇದೆ, they are insulated from external influence ಅಂತ ಒಂದು ತೀರ್ಪನ್ನ ಕೊಟ್ಟಿದ್ದಾರೆ. ಅದೇ ರೀತಿ ರೆಕಾರ್ಡ್ಸನ್ನ ನೋಡಿ ಲೋಕಾಯುಕ್ತ ಅವರು ಸಮಗ್ರವಾಗಿ ತನಿಖೆಯನ್ನ ಮಾಡ್ತಾ ಇದ್ದಾರಾ ಅಥವಾ ಇದರಲ್ಲಿ ಯಾವ್ದ ಯಾವುದೇ ರೀತಿಯ ಹಸ್ತಕ್ಷೇಪ ಇದೆಯಾ ಅಂತೆಲ್ಲ ನೋಡಿ ಲೋಕಾಯುಕ್ತ ಅವರು ಮಾಡಿರುವ ವರದಿ, ಮಾಡಿರುವ ತನಿಖೆ ಎಲ್ಲ ಸೂಕ್ತವಾಗಿದೆ ಅಂತ ಆದೇಶವನ್ನ ಕೊಟ್ಟಿದ್ದಾರೆ. ಸಿ ಬಿ ಐಗೆ ಈ ಪ್ರಕರಣವನ್ನ ಕೊಡುವಂತ ಯಾವುದೇ ತರಹದ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಇದನ್ನ ನೋಡಕ್ ಹೋದ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಾನೂನಾತ್ಮಕವಾಗಿ ಜಯವಾಗಿದೆ ಅಂತ ನಾವು ಭಾವಿಸ್ತೇವೆ. ಮತ್ತೆ ಇವಾಗ ಲೋಕಾಯುಕ್ತ ಅವರು ಅವ್ರ ರಿಪೋರ್ಟ್ ಅನ್ನ ಸ್ಪೆಷಲ್ ಕೋರ್ಟಿಗೆ ಕೊಡ್ಬೇಕಾಗತ್ತೆ. ಕೊಟ್ಟಾಗ ನಮ್ ಅದರಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗೆ ಈ ಕಾನೂನಾತ್ಮಕ ಹೋರಾಟದಲ್ಲಿ ಜಯ ಸಿಗತ್ತೆ ಅಂತ ನಾವು ನಮ್ಮ ದೃಢವಾದಂತಹ ವಿಶ್ವಾಸ. ಇನ್ನೊಂದು ಭಾಗ ಏನು ಅಂದ್ರೆ, ಸ್ನೇಹಮಯಿ ಕೃಷ್ಣ ಅವರೇ ಅವರ ದೂರಿನಲ್ಲಿ ಈ ತನಿಖೆಯನ್ನ ಲೋಕಾಯುಕ್ತ ಕೊಡಿ ಅಂತ ಕೇಳಿರ್ತಾರೆ. ಅವ್ರ ಅರ್ಜಿಯಲ್ಲೇ ತನಿಖೆಗೆ ಲೋಕಾಯುಕ್ತ ಅವರು ಮಾಡ್ಲಿ ಅಂತ ಕೇಳಿರ್ತಾರೆ. ಸ್ಪೆಷಲ್ ಕೋರ್ಟ್ ಆದೇಶವನ್ನ ಮಾಡತ್ತೆ, ಲೋಕಾಯುಕ್ತ ಮೈಸೂರು ಅವರು ಮೂರು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ಅವರ ಅಂತಿಮ ವರದಿಯನ್ನ ಸಲ್ಲಿಸಬೇಕು ಅಂತ. ಲೋಕಾಯುಕ್ತ ಇನ್ನ ಎಫ್ ಐ ಆರ್ ರಿಜಿಸ್ಟರ್ ಮಾಡಿರಲ್ಲ, ತನಿಖೆಯನ್ನ ಶುರುನೇ ಮಾಡಿರಲ್ಲ, ಅದೇ ದಿನ ಬಂದು ಹೈಕೋರ್ಟ್ಗೆ ರಿಟರ್ನ್ ಆಗ್ತಾರೆ, ಇಲ್ಲ ನೀವು ಸಿ ಬಿ ಐ ಕೊಡಿ ಅಂತ. ಇದು ಯಾವ ತರಹದ ಕಾನೂನು ಪ್ರಕ್ರಿಯೆಯನ್ನ ಪಾಲನೆ ಮಾಡ್ತಾ ಇದ್ದಾರೆ ಅಂತ ನಮ್ಗಂತೂ ಅರ್ಥ ಆಗಲ್ಲ. ಇದ್ರ ಹಿಂದೆ ಕಾಣದೇ ಇರುವಂತಹ ಹಲವಾರು ಕೈವಾಡಗಳಿದೆ ಅಂತ ನಾವು ಭಾವಿಸಿದ್ದೇವೆ.
ಸರ್, ಈಗ ನೆಕ್ಸ್ಟ್ ಇ ಡಿ ಪ್ರೊಸೀಡಿಂಗ್ಸ್ ಅದು ಅದು ಐತಲ್ಲ, ಅದು ಯಾವ ರೀತಿ?
ಇ ಡಿ ಪ್ರೊಸೀಡಿಂಗ್ಸ್ ಇವಾಗ ಪ್ಯಾರಲಲ್ ಆಗಿ ನಡೀತಾ ಇದೆ. ಬಟ್ ಅಲ್ಟಿಮೇಟ್ಲಿ ಅದಕ್ಕೂ ಇವಾಗ ಹೈಕೋರ್ಟ್ ಇಂಟರ್ಫಿಯರ್ ಆಗಿದೆ ಮತ್ತು ಪಾರ್ವತಿ ಮತ್ತು ಬೈರತಿ ಸುರೇಶ್ ಅವ್ರಿಗೆ ಸಮನ್ಸ್ ಮತ್ತು ನೋಟಿಸನ್ನು ಕೊಟ್ಟಿತ್ತು, ಅದ್ರ ಮೇಲೆ ಇವಾಗ ಸ್ಟೇ ಇದೆ. ಅದೇ ರೀತಿ ಎಕ್ಸ್ ಕಮಿಷನರ್ ನಟೇಶ್ ಅವ್ರ ವಿರುದ್ಧನೂ ಇವಾಗ ರೇಡ್ ಮಾಡಿ ಸಮನ್ಸ್ ಎಲ್ಲ ಕೊಟ್ಟು ಮತ್ತೊಂದು ಪ್ರಕ್ರಿಯೆಗಳು ನಡೀತಾ ಇತ್ತು. ಅದನ್ನು ಹೈಕೋರ್ಟು ವಜಾಗೊಳಿಸಿದೆ.
ಮನಿ ಲಾಂಡ್ರಿಂಗಿನ ಆಸ್ಪೆಕ್ಟೇ ಈ ವಿಷಯದಲ್ಲಿ ಇಲ್ಲ ಅಂತ ನಾವೆಲ್ಲ ಭಾವಿಸಿದ್ದೇವೆ. ಇ ಡಿ ಕೂಡ ಯಾಕೆ ಈ ಪ್ರಕರಣದಲ್ಲಿ ಅತಿ ಹೆಚ್ಚು ಇಂಟ್ರೆಸ್ಟ್ ತಗೊಂಡು ರಾಜಕೀಯಕ್ಕೋಸ್ಕರ ಇಂಡಿಪೆಂಡೆಂಟ್ ಆರ್ಗನೈಸೇಷನ್ಸ್ನ ಉಪಯೋಗಿಸ್ಕೊಳ್ತಾ ಇದ್ದಾರೆ ಅಂತ ನಾನು ಭಾವಿಸಿದೆ.
ಸರ್, ಇವತ್ತು ಸಿ ಬಿ I ವಿಚಾರ ಅರ್ಜಿ ವಿಚಾರಕ್ಕೆ ಆದೇಶ ಬಂದಿರುವಂಥದ್ದು, ಏನೇನು ಅಂಶಗಳನ್ನು ಹೈಕೋರ್ಟ್ ಪರಿಗಣನೆಗೆ ತಗೊಂಡಿದೆ? ಏನಂತ ಆದೇಶ? ಮೂರು ಅಂಶಗಳು ಹೇಳಿದ್ರು, ಏನೇನು ಅಂಶಗಳನ್ನ ಅದರಲ್ಲಿ ಉಲ್ಲೇಖ ಮಾಡಿದ್ರು?
ಇವಾಗ ಮೂರು ಇಶ್ಯೂಸನ್ನು ಫ್ರೇಮ್ ಮಾಡಿದ್ರು. ಒಂದು about the institutional autonomy of the Lokayukta. Lokayukta independent ಆಗಿ ತನಿಖೆ ಮಾಡೋಕ್ಕಾಗತ್ತಾ ಇಲ್ವಾ? ಎರಡನೇ ಆಸ್ಪೆಕ್ಟು, ಹೈಕೋರ್ಟು ಯಾವ ಸಂದರ್ಭದಲ್ಲಿ ಸಿ ಬಿ ಐಗೆ ತನಿಖೆಗೆ ಕೊಡ್ಬೋದು ಅಥವಾ ಬೇರೆ ಇನ್ವೆಸ್ಟಿಗೇಷನ್ಸ್ ಏಜೆನ್ಸಿಗೆ ಕೊಡ್ಬೋದು ಅಥವಾ ಕೊಡಬಾರ್ದು, ಎರಡನೇ ಅಂಶ. ಮೂರನೇ ಇಶ್ಯೂ ಬಂದು ಈ ಸ್ಪೆಸಿಫಿಕ್ ಪ್ರಕರಣದಲ್ಲಿ ದಾಖಲೆಗಳು ಮತ್ತು ರೆಕಾರ್ಡ್ಗಳನ್ನ ಪರಿಗಣಿಸಿ ಇದನ್ನ ಟ್ರಾನ್ಸ್ಫರ್ ಮಾಡೋಂಥ ಅವಶ್ಯಕತೆ ಇದೆಯಾ ಇಲ್ವಾ? ಮೂರೂ ಇಶ್ಯೂಸ್ಗಳನ್ನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಲೋಕಾಯುಕ್ತವರ ಪರವಾಗಿ ಹೈಕೋರ್ಟ್ ಉಚ್ಚ ನ್ಯಾಯಾಲಯ ಇವತ್ತು ಆದೇಶವನ್ನು ಕೊಟ್ಟಿದ್ದಾರೆ. ಒಂದು, ಲೋಕಾಯುಕ್ತ ಇಂಡಿಪೆಂಡೆಂಟ್ ಇದೆ, they are insulated from any external influence, ಯಾವುದೇ ತರಹದ ಹಸ್ತಕ್ಷೇಪ ಇಲ್ಲ. ಕರ್ನಾಟಕ ಸರ್ಕಾರ ಆಗಿರ್ಬೋದು, ಬೇರೆಯವರಾಗಿರ್ಬೋದು ಅಥವಾ ಹೈ ಲೆವೆಲ್ ಪಬ್ಲಿಕ್ ಫಂಕ್ಷನರೀಸ್ ಆಗಿರ್ಬೋದು, ಅವರು ಲೋಕಾಯುಕ್ತ ಅಲ್ಲಿ ಇಂಟರ್ಫಿಯರ್ ಮಾಡೋಕ್ಕಾಗಲ್ಲ. This instils public confidence. ನಮ್ಮ ಸುಪ್ರೀಂ ಕೋರ್ಟ್ ಆಗಿರ್ಬೋದು ಅಥವಾ ನಮ್ಮ ನಮ್ಮ ಕೋರ್ಟಿನ ಡಿವಿಷನ್ ಬೆಂಚ್ ಆಗಿರ್ಬೋದು, ಇದ್ರ ಬಗ್ಗೆ ಸುದೀರ್ಘ ಸುದೀರ್ಘವಾಗಿ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಒಂದು. ಮೂರನೇ ಅಂಶ, ನಮ್ಮ ಕೇಸಿಗೆ ಸಂಬಂಧಪಟ್ಟಂತೆ ರೆಕಾರ್ಡ್ಸನ್ನು ನೋಡಿ, ಲೋಕಾಯುಕ್ತ ತನಿಖೆ ಮಾಡ್ತಾ ಇರುವ ಪ್ರಕ್ರಿಯೆಯನ್ನು ನೋಡಿ, ಇದರಲ್ಲಿ ಯಾವುದೇ ತರಹದ ಲೋಪದೋಷಗಳಿಲ್ಲ. It's not flimsy, it is not partisan. ಮತ್ತು ಇದು ಸಿ ಬಿ ಐಗೆ ಟ್ರಾನ್ಸ್ಫರ್ ಮಾಡುವಂಥ ಯಾವುದೇ ಥರದ ಅವಶ್ಯಕತೆ ಇಲ್ಲ. ಲೋಕಾಯುಕ್ತ ಅವ್ರ ಕೆಲಸವನ್ನು ಸಮಗ್ರವಾಗಿ ಮಾಡ್ತಾ ಇದ್ದಾರೆ ಅಂತ.